Daddy's home.
ನಮಸ್ಕಾರ ಸ್ನೇಹಿತರೆ, ಇಂದು ಯಶ್ ಅವರ ಹುಟ್ಟುಹಬ್ಬಕ್ಕೆ ಭರ್ಜರಿ ಟೀಸರ್ ಒಂದು ಬಿಡುಗಡೆಯಾಗಿ ಫ್ಯಾನ್ಸ್ಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಒಂದು ಕಡೆ ಫ್ಯಾನ್ಸ್ ಈ ಟೀಸರ್ ಅನ್ನು ಹಾಡಿ ಹೊಗಳುತ್ತಿದ್ರೆ, ಮತ್ತೊಂದು ಕಡೆ ಯಶ್ನ ಅಭಿಮಾನಿಗಳು ಇದು ಒಳ್ಳೆ ನೀಲಿ ಚಿತ್ರ ಇದ್ದಂಗೆ ಇದೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಯಶ್ ರವರ ಪತ್ನಿ ರಾಧಿಕಾ ಪಂಡಿತ್ ರವರು ಯಶ್ ರವರ ಮೇಲೆ ಕೋಪಗೊಂಡಿದ್ದಾರೆ. ಈ ಟಾಕ್ಸಿಕ್ ಬಗ್ಗೆ ಹಾಗೂ ಆ ಚಿತ್ರದ ನಾಯಕಿ ಬಗ್ಗೆ ರಾಧಿಕಾ ಪಂಡಿತ್ ರವರು ಹೇಳಿದ್ದಾದ್ರು ಏನು? ಅಸಲಿಗೆ ಈ ಸಿನಿಮಾದಲ್ಲಿ ಯಶ್ ರವರು ಬೇಕಂತಲೇ ಇಂತಹ ಸೀನ್ಗಳನ್ನ ಆಡ್ ಮಾಡಿದ್ರ? ಯಶ್ ರವರ ಹುಟ್ಟುಹಬ್ಬ ಅದೂರಿಯಾಗಿ ಸಾಕ್ತಿತ್ತು. ಆದ್ರೆ ಇತ್ತೀಚೆಗೆ ಯಶ್ ತಮ್ಮ ಅಭಿಮಾನಿಗಳನ್ನ ಯಾಕೆ ಭೇಟಿಯಾಗ್ತಿಲ್ಲ? ಈ ಎಲ್ಲ ವಿವರವನ್ನ ನೋಡುವ ಮುನ್ನ ಯಶ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರುತ್ತಾ ಅವರ ಟಾಕ್ಸಿಕ್ ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ನಿಮಗೆ ಟಾಕ್ಸಿಕ್ ಸಿನಿಮಾದ ಟೀಸರ್ ಇಷ್ಟ ಆಯ್ತಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಇನ್ನು ಮತ್ತೊಂದು ಕಡೆ ಯಶ್ ಅವರು ತಮ್ಮ ಹುಟ್ಟುಹಬ್ಬವನ್ನ ಯಾವಾಗ್ಲೂ ತಮ್ಮ ಅಭಿಮಾನಿಗಳ ಜೊತೆ ಆಚರಿಸ್ಕೊಳ್ತಿದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಶ್ ಅವರು ಯಾಕೆ ತಮ್ಮ ಹುಟ್ಟುಹಬ್ಬವನ್ನ ಅಭಿಮಾನಿಗಳ ಜೊತೆ ಸೆಲೆಬ್ರೇಟ್ ಮಾಡ್ತಿಲ್ಲ ಅನ್ನುವಂತಹ ಪ್ರಶ್ನೆ ನಿಮಗೂ ಕೂಡ ಕಾಡ್ತಿರಬಹುದು. ಅದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ಎರಡು ಸಾವಿರದ ಹದಿನೆಂಟರಲ್ಲಿ ಕನ್ನಡದ ದಿಗ್ಗಜ ನಟ ಅಂಬರೀಶ್ ರವರು ತೀರ್ಕೋತಾರೆ. ಆಗ ಯಶ್ ಅವರು ತಮ್ಮ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ಳೋಲ್ಲ ಅಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಆದ್ರೆ ಯಶ್ ಅಭಿಮಾನಿಯೊಬ್ಬ ನೀವು ಸೆಲೆಬ್ರೇಟ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಯಶ್ ಅವರ ಮನೆ ಮುಂದೆ ನಿಂತು ಬೆಂಕಿ ಹಚ್ಕೊಡ್ತಾರೆ. ಇದನ್ನ ತಿಳಿದು ಅಭಿಮಾನಿಯನ್ನ ನೋಡೋದಕ್ಕೆ ಯಶ್ ಅವರು ಆಸ್ಪತ್ರೆಗೆ ದೌಡಾಯಿಸ್ತಾರೆ. ಆಗ ಅಭಿಮಾನಿ ಯಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿ ಸಾವನ್ನಪ್ಪುತ್ತಾರೆ. ಈ ಒಂದು ಘಟನೆ ಯಶ್ ಅವರಿಗೆ ತುಂಬಾನೇ ನೋವನ್ನುಂಟು ಮಾಡುತ್ತೆ. ಆವಾಗಿನಿಂದ ಯಶ್ ರವರು ತಮ್ಮ ಅಭಿಮಾನಿಗಳನ್ನ ಭೇಟಿಯಾಗಲ್ಲ. ಆದ್ರೆ ಅವರ ಅಭಿಮಾನಿಗಳು ಮಾತ್ರ ಯಶ್ ರವರ ಹುಟ್ಟುಹಬ್ಬಕ್ಕೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ ಯಶ್ ರವರ ಮೇಲಿನ ಪ್ರೀತಿ ವಾತ್ಸಲ್ಯವನ್ನ ತೋರಿಸ್ತಾ ಇರ್ತಾರೆ. ಇನ್ನು ಯಶ್ ರವರು ಕೂಡ ಅವರ ಅಭಿಮಾನಿಗಳ ಮೇಲೆ ತುಂಬಾನೇ ಪ್ರೀತಿ ಇಟ್ಟಿದ್ದಾರೆ. ಅದಕ್ಕಾಗಿ ಪ್ರತಿ ವರ್ಷ ಅವರ ಸಿನಿಮಾಗಳ ಬಗ್ಗೆ ಒಂದು ಝಲಕ್ಕನ್ನ ನೀಡಿ ಫ್ಯಾನ್ಸ್ಗಳನ್ನ ಖುಷಿ ಪಡಿಸ್ತಾರೆ. ಅದೇ ರೀತಿ ಈ ವರ್ಷ ಕೂಡ ಟಾಕ್ಸಿಕ್ ಮೂಲಕ ಒಂದು ಭರ್ಜರಿ ಗಿಫ್ಟ್ ಅನ್ನ ಅಭಿಮಾನಿಗಳಿಗಾಗಿ ನೀಡಿದ್ದಾರೆ.
ಸ್ನೇಹಿತರೆ, ಯಶ್ಗೆ ಇವತ್ತಿಗೆ ನಲವತ್ತು ವರ್ಷ ತುಂಬಿದೆ. ಆದ್ರೆ ಯಶ್ ರವರ ಸಾಧನೆ ಅಪಾರ. ಅವರು ಚಿತ್ರರಂಗಕ್ಕೆ ಬಂದು ಬರೋಬ್ಬರಿ ಹದಿನೇಳು ವರ್ಷಗಳಾಗಿವೆ. ಆದ್ರೆ ಅವರು ಮಾಡಿರುವಂತಹ ಹೆಸರು, ಕನ್ನಡ ಚಿತ್ರರಂಗದ ಮೇಲಿರುವಂತಹ ಗೌರವ ಎಲ್ಲವೂ ಕೂಡ ಅಪಾರ. ಇನ್ನು ಪ್ರತಿ ವರ್ಷ ಯಶ್ ರವರ ಹುಟ್ಟುಹಬ್ಬ ಬರ್ತಿದ್ದಂಗೆ ತಮ್ಮ ಅಭಿಮಾನಿಗಳಿಗೆ ಏನಾದ್ರೂ ಒಂದು ಟ್ರೈಲರೋ ಟೀಸರೋ ಬಿಡುಗಡೆ ಮಾಡಿ ಖುಷಿ ಪಡಿಸ್ತಾರೆ ಯಶ್ ಅವರು. ಇನ್ನು ಇವತ್ತು ಕೂಡ ಟಾಕ್ಸಿಕ್ ಸಿನಿಮಾದ ಟೀಸರ್ ಬಿಡುಗಡೆಯಾಗಿ ಕೇವಲ ಹತ್ತೇ ಗಂಟೆಯಲ್ಲಿ ಇಪ್ಪತ್ತಾರು ಮಿಲಿಯನ್ ವ್ಯೂಸ್ ಆಗಿ ದಾಖಲೆ ಬರೆದಿದೆ. ಒಂದು ಕಡೆ ಅದರಲ್ಲೂ ಕೂಡ ಬಾಲಿವುಡ್ ಆಗಿರಬಹುದು, ಬೇರೆ ಚಿತ್ರರಂಗದ ರಿವ್ಯೂವರ್ಗಳು ಸಿನಿಮಾದ ಬಗ್ಗೆ ಒಳ್ಳೊಳ್ಳೆ ಮಾತುಗಳನ್ನ ಆಡಿದ್ದಾರೆ. ಈ ಸಿನಿಮಾ ಹಾಲಿವುಡ್ ಅನ್ನು ಮೀರಿಸುತ್ತೆ, ಜೇಮ್ಸ್ ಬಾಂಡ್ನ ಸಿನಿಮಾ ನೋಡ್ದಂಗೆ ಆಗ್ತಿದೆ, ಇಂಡಿಯಾದಲ್ಲೇ ಯಾವೊಬ್ಬ ಸ್ಟಾರ್ ಕೂಡ ಇಂತಹ ಸೀನ್ಗಳನ್ನ ಮಾಡೋಕೆ ತಾಕತ್ತಿಲ್ಲ, ಬಾಲಿವುಡ್ನ ಅನಿಮಲ್ ಚಿತ್ರದ ಅಪ್ಪ ಈ ಯಶ್ ಅಂತೆಲ್ಲ ಹಾಡಿ ಹೊಗಳ್ತಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ತುಂಬಾ ನೆಗೆಟಿವ್ ಆಗಿ ಪ್ರಚಾರವಾಗ್ತಿದೆ. ಯಾರೊಬ್ರಿಗೂ ಕೂಡ ರಿವ್ಯೂ ಇಷ್ಟ ಆಗ್ತಿಲ್ಲ. ಅದಕ್ಕೆ ಮುಖ್ಯ ಕಾರಣವೇನು ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಬೆಳಗ್ಗಿನಿಂದ ಈ ಟೀಸರ್ ಬಿಡುಗಡೆಯಾದಾಗಿನಿಂದ ಈ ನಾಯಕ ನಟಿ ಯಾರು ಅಂತ ಗೂಗಲ್ನಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈಕೆಯ ಹೆಸರು ಬಂದು ನಟಾಲಿ ಬರ್ನ್ ಅಂತ. ಈಕೆಯ ವಯಸ್ಸು ನಲವತ್ತೈದು ವರ್ಷ. ಈಕೆ ಅಮೆರಿಕನ್ ಆಕ್ಟ್ರೆಸ್ ಸೇರಿದಂತೆ ಪ್ರೊಡ್ಯೂಸರ್ ಕೂಡ ಹೌದು. ಇನ್ನು ಓಪನಿಂಗ್ ಸೀನ್ ನಲ್ಲಿ ಸ್ಮಶಾನ ಇರುತ್ತೆ. ಅಲ್ಲಿ ವಿಲನ್ ಮಗನ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಆ ಸಂದರ್ಭದಲ್ಲಿ ಹೀರೋ ಎಂಟ್ರಿ ಆಗುತ್ತೆ. ಹೀರೋ ಹೆಸರು ಬಂದು ರಾಯ. ರಾಯ ಅಂತ ಯಾಕೆ ಇಟ್ಟಿದ್ದಾರೆ ಅಂತಂದ್ರೆ, ರಾ ಅಂದ್ರೆ ರಾಧಿಕಾ ಪಂಡಿತ್ ಮತ್ತು ಯಾ ಅಂತಂದ್ರೆ ಯಶ್ ರವರು ಅನ್ನೋದು ನಮ್ಮ ಅಭಿಪ್ರಾಯ. ಇನ್ನು ಸ್ಮಶಾನದಲ್ಲಿ ಅಂತ್ಯಕ್ರಿಯೆಯ ವೇಳೆ ಒಂದು ಕಾರ್ ಬಂದು ನಿಲ್ಲುತ್ತೆ. ಕಾರ್ ಬಂದಿದ ತಕ್ಷಣ ಅಲ್ಲಿದ್ದ ಬಾಡಿ ಗಾರ್ಡ್ಸ್ಗಳು ಎಲ್ಲರಿಗೂ ಕೂಡ ಭಯ ಶುರುವಾಗುತ್ತೆ. ಅವನು ಬಂದ್ಬಿಟ್ನಾ ಅಂತ ನೋಡ್ತಿರ್ತಾರೆ. ಒಬ್ಬ ಮುದುಕ ಕಾರ್ನಿಂದ ಇಳಿತಾನೆ. ಆಗ ಆ ಬಾಡಿ ಗಾರ್ಡ್ಸ್ಗಳು ಎಲ್ಲರೂ ಕೂಡ ಇವನೊಬ್ಬ ಕುಡುಕ ಬಂದ ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಇನ್ನು ಆಗ್ಲೇ ಈ ಡೈನಮೈಟ್ ಬ್ಲಾಸ್ಟ್ ಮಾಡೋಕೆ ಡಿಟೋನೇಟರ್ ಬಳಸಲಾಗುತ್ತೆ. ಅದನ್ನ ಕಾರ್ ಕೆಳಗಡೆ ಇಡ್ಲಾಗುತ್ತೆ. ಒಳಗಡೆ ನೋಡಿದ್ರೆ ಯಶ್ ಮತ್ತು ನಟಿ ತುಂಬಾ ವೈಲ್ಡ್ ಆಗಿ ರೊಮಾನ್ಸ್ ಮಾಡ್ತಿರ್ತಾರೆ. ಆಗ ಕಾರ್ ಅಲ್ಲಾಡೋಕೆ ಶುರುವಾಗುತ್ತೆ. ಆಗ ಡಿಟೋನೇಟರ್ ಬ್ಲಾಸ್ಟ್ ಆಗುತ್ತೆ. ಸ್ಮಶಾನದ ಒಳಗಡೆ ಇರುವಂತಹ ಬಾಡಿ ಗಾರ್ಡ್ಗಳೆಲ್ಲ ಚಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಾರೆ. ಆಗ ಯಶ್ ಅಲ್ಲಿಗೆ ಬಂದು ಒಂದು ದೊಡ್ಡ ಮಷೀನ್ ಗನ್ ಹಿಡ್ಕೊಂಡು ಸ್ಟೈಲ್ ಆಗಿ ಇಳಿತಾರೆ.
ಯಶ್ ರವರ ಸ್ಟೈಲ್ ಆಗಿರಬಹುದು, ಬಾಡಿ ಆಗಿರಬಹುದು, ಅವರ ಸ್ವ್ಯಾಗ್ ಆಗಿರಬಹುದು, same to same English cinema ನೋಡ್ದಂಗೆ ಆಯ್ತು. ಅಷ್ಟು ಅದ್ಭುತವಾಗಿತ್ತು ಯಶ್ ರವರ ಎಂಟ್ರಿ. ಆದ್ರೆ ಎಲ್ಲರೂ ಕೂಡ ಮಾತನಾಡ್ತಿರೋದು ಯಶ್ ರವರ ಆ ಒಂದು ಕಾರ್ ಸೀನ್ ಬಗ್ಗೆ. ಈ ಸೀನ್ ಅವಶ್ಯಕತೆ ಇತ್ತಾ? ಸಿನಿಮಾ ಅನ್ನುವಂತಹ ಹೆಸರಿನಲ್ಲಿ ಇಷ್ಟೊಂದು ಬೋಲ್ಡ್ ಆಗಿ ಸೀನ್ಗಳನ್ನ ಮಾಡುವಂತಹ ಅನಿವಾರ್ಯತೆ ಇತ್ತಾ ಅಂತೆಲ್ಲ ಪ್ರಶ್ನೆಗಳು ಶುರುವಾಗಿದೆ. ಇನ್ನು ಸಿನಿಮಾದ ಕಥೆಯಲ್ಲಿ ಯಶ್ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ. ಇನ್ನು ಟೀಸರ್ನಲ್ಲಿ ನೋಡಿರಬಹುದು, ರಿಟನ್ ಬೈ ಯಶ್ ಅಂತ ಬರೆದಿದೆ. ಮತ್ತೊಂದು ಚರ್ಚೆ ಶುರುವಾಗಿರೋದು ಏನಪ್ಪಾ ಅಂತಂದ್ರೆ, ಯಶ್ ರವರ ಪತ್ನಿ ರಾಧಿಕಾ ಪಂಡಿತ್ ರವರು ಯಶ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರಾ, ಬೇಜಾರಾಗಿದ್ದಾರಾ ಅನ್ನುವಂತಹ ಚರ್ಚೆಗಳು ಬಹಳನೇ ಶುರುವಾಗಿದೆ. ಯಾಕಂತಂದ್ರೆ ರಾಧಿಕಾ ಪಂಡಿತ್ ರವರು ಯಶ್ ರವರ ಹುಟ್ಟು ಹಬ್ಬಕ್ಕೆ ಇನ್ಸ್ಟಾಗ್ರಾಮ್ ಆಗಲಿ ಫೇಸ್ಬುಕ್ ಆಗಲಿ ಯಾವುದೇ ಒಂದು ಪೋಸ್ಟ್ ಅಥವಾ ಶುಭಾಶಯಗಳನ್ನ ಇನ್ನೂ ಕೂಡ ತಿಳಿಸಿಲ್ಲ. ಇದರಿಂದ ಇವರಿಬ್ಬರ ಮಧ್ಯೆ ಜಗಳ ಶುರುವಾಗಿದೆ ಅನ್ನುವಂತಹ ಸುದ್ದಿಗಳೆಲ್ಲ ಹರಿದಾಡ್ತಾ ಇವೆ. ಆದ್ರೆ ಇದು ನಿಜವೂ ಇರಬಹುದು, ಸುಳ್ಳು ಇರಬಹುದು. ಯಾಕಂತಂದ್ರೆ ಯಶ್ ಮತ್ತು ರಾಧಿಕಾ ಪಂಡಿತ್ ಕನ್ನಡ ಚಿತ್ರರಂಗದ ಅದ್ಭುತ ನಟ ನಟಿ ಅಂದ್ರೆ ತಪ್ಪಾಗೋದಿಲ್ಲ. ಇಬ್ರು ಕೂಡ ಕಷ್ಟಪಟ್ಟು ಬೆಳೆದು ಬಂದು ಪ್ರೀತಿಸಿ ಮದುವೆಯಾದವರು. ಮತ್ತು ಯಶ್ ಅವರ ಬ್ಯಾಕ್ ಸಪೋರ್ಟ್ ಆಗಿ ಅಂದ್ರೆ ಬೆನ್ನೆಲುಬಾಗಿ ರಾಧಿಕಾ ಪಂಡಿತ್ ರವರು ನಿಂತಿದ್ದಾರೆ. ಇನ್ನು ಯಶ್ ಕೂಡ ಅಷ್ಟೇ, ರಾಧಿಕಾ ಪಂಡಿತ್ ರವರ ಪ್ರತಿಯೊಂದು ಸಿನಿಮಾಕ್ಕೂ ತಮ್ಮ ಎಲ್ಲಾ ಕೆಲಸಗಳಿಗೂ ತುಂಬಾ ಪ್ರೋತ್ಸಾಹವನ್ನ ಕೊಡ್ತಾರೆ. ಇವರಿಬ್ರು ಯಾಕೆ ಕೋಪ ಮಾಡ್ಕೋತಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಇನ್ನು ನಾಲ್ಕು ದಿನಗಳ ಹಿಂದೆಯಷ್ಟೇ ರಾಧಿಕಾ ಪಂಡಿತ್ ರವರು ಒಂದು ಪೋಸ್ಟ್ ಅನ್ನ ಕೂಡ ಹಾಕಿದ್ರು. ಅದರಲ್ಲಿ ರಾಧಿಕಾ ಪಂಡಿತ್ ಮಕ್ಕಳ ಜೊತೆಗೆ ಇದ್ರು. ಇನ್ನು ಯಶ್ ರವರ ತಾಯಿ ಹೇಳಿರೋ ಹಾಗೆ ಈಗ ರಾಧಿಕಾ ಪಂಡಿತ್ ಮಕ್ಕಳೊಂದಿಗೆ ಅಮೆರಿಕಾದಲ್ಲಿದ್ದಾರೆ. ಅವರು ಅಲ್ಲೇ ಸೆಟಲ್ ಆಗಿದ್ದಾರೆ. ಆ ಕಾರಣದಿಂದ ಈಗ ಅಮೆರಿಕಾದಲ್ಲಿ ಇನ್ನು ಬೆಳಗಾಗಿರೋದಿಲ್ಲ. ಅದಕ್ಕೆ ರಾಧಿಕಾ ಪಂಡಿತ್ ರವರು ಇನ್ನೂ ವಿಶ್ ಮಾಡಿರೋಲ್ಲ ಅನ್ಸುತ್ತೆ. ಒಟ್ಟಲ್ಲಿ ಇವರಿಬ್ರು ಕೂಡ ಎಂದಿನಂತೆ ಚೆನ್ನಾಗಿರ್ಲಿ, ಯಾವುದೇ ಭಿನ್ನಾಭಿಪ್ರಾಯಗಳು ಬರದೆ ಅವರು ಆರಾಮಾಗಿ ಇರಲಿ, ಒಂದಾಗಿರ್ಲಿ ಅನ್ನೋದೇ ನಮ್ಮ ಉದ್ದೇಶ ಕೂಡ ಹೌದು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.